ಗ್ರಾಮದ ಆರಾಧ್ಯ ದೇವರಾದ ಶ್ರೀ ಮಹಾಲಕ್ಷ್ಮೀ ದೇವರ ಪಾದಕ್ಕೂ ನಮಸ್ಕಾರವನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ವಿದ್ಯಾದೇವತೆ ಸರಸ್ವತಿ ದೇವರಿಗೂ ನಮಸ್ಕಾರವನ್ನು ಸಲ್ಲಿಸುತ್ತಾ, ಅದೇ ರೀತಿ ಧರ್ಮಸ್ಥಳದ ಮಂಜುನಾಥೇಶ್ವರ ದೇವರ ಪಾದಗಳಿಗೂ ಕೂಡ ನಮಸ್ಕಾರವನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಎಸ್ಡಿಎಂಸಿಯ ಅಧ್ಯಕ್ಷರಾದ ಮಾರುತಿ ದಾಸರನವರು ಕೂಡ ಒಂದು ನಮಸ್ಕಾರವನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ವೇದಿಕೆ ಮೇಲೆ ಆಸೀನರಾದ ಧರ್ಮಸ್ಥಳದ ಮೂಡಲಗಿಯ ತಾಲೂಕಾ ಯೋಜನಾಧಿಕಾರಿಗಳಾದ ರಾಜು ನಾಯ್ಕರವರು ಕೂಡ ನಮಸ್ಕಾರವನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಮೇಲ್ವಿಚಾರಕರಾದ ರೇಣುಕಾ ಮೇಡಮ್ ಅವರು ಕೂಡ ನಮಸ್ಕಾರವನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಪ್ರಾಥಮಿಕ ಶಾಲೆಯ ಪ್ರಧಾನ ಗುರುಗಳಾದ ಈಡನ್ ಸರ್ ಅವರಿಗೂ ಕೂಡ ನಮಸ್ಕಾರವನ್ನು ಸಲ್ಲಿಸುತ್ತೇನೆ. ಅದೇ ರೀತಿ ಪ್ರೌಢಶಾಲೆಯ ಪ್ರಧಾನ ಗುರುಗಳಾದ ಕುಂಬಾರ್ ಸರ್ ಅವರು ಕೂಡ ನಮಸ್ಕಾರ ಸಲ್ಲಿಸುತ್ತೇನೆ. ಅದೇ ರೀತಿ ಪಾಟೀಲ್ ಸರ್ ಅವರು, ಹೆಗ್ಗಣ್ ಸರ್ ಅವರು, ಅದೇ ರೀತಿ ಒಂದು ಎಲ್ಲ ಶಿಕ್ಷಕ ಬಳಗದವರಿಗೂ ಕೂಡ ಹಾಗೂ ವಿದ್ಯಾರ್ಥಿನಿಯರು ಕೂಡ ನಮಸ್ಕಾರವನ್ನು ಸಲ್ಲಿಸ್ತೇನೆ. ಇವತ್ತಿನ ದಿನ ಒಂದು ಬಹಳ ವಿಶೇಷವಾದ ದಿನ ಅಂತ ನಾವು ಹೇಳ್ಬೋದು. ಒಂದು ಸಂಜೆಯ ಒಂದು ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡಿರುವ ಒಂದು ಸೌಭಾಗ್ಯವನ್ನು ಹೇಳ್ಬೋದು. ಇದೀಗಿನ ಸಮಯದಲ್ಲಿ ನಾವು ಸರ್ ಹೇಳಿದ್ರಲ್ಲ, ಒಂದು ಧರ್ಮಸ್ಥಳದ ಮಂಜುನಾಥನ ದೇವಸ್ಥಾನದಿಂದ ನಮ್ಮ ಶಾಲೆಯ ಒಂದು ಜೀರ್ಣೋದ್ಧಾರಕ್ಕಾಗಿ ಅವ್ರು 2 ಲಕ್ಷ ರೂಪಾಯಿ ದೇಣಿಗೆಯನ್ನು ಕೊಟ್ಟಿದ್ದಾರೆ ಅಂದ್ರೆ ಎಲ್ಲರೂ ಇವತ್ತು ದೇವಸ್ಥಾನಕ್ಕ ದೇಣಿಗೆ ಕೊಡ್ತಾರೋ, ಆದ್ರೆ ನಾವು ಅವರಿಂದ ಸಹಾಯ ಪಡ್ಕೋತೀಪ್ಪ ಅಂದ್ರೆ ಈ ಶಾಲೆಯ ಒಂದು ಪುಣ್ಯ ಅಂತ ನಾವು ತಿಳ್ಕೊಬೋದ್ರಿ. ಇಲ್ಲಿ ಎಲ್ಲ ಹಳ್ಳಿ ಗ್ರಾಮದಾಗ ಸಾಕಷ್ಟು ದೇವಸ್ಥಾನಗಳಿಗೆ 1,50,000 ರೂಪಾಯಿ ಅಷ್ಟೇ ದುಡ್ಡು ಕೊಟ್ಟಾರು. ಆದ್ರೆ ನಿಮ್ಮ ಶಾಲೆಗೆ 2 ಲಕ್ಷ ರೂಪಾಯಿ ಕೊಟ್ಟಾರಂದ್ರ ಇದೊಂದು ಹೆಮ್ಮೆ ಪಡುವಂತ ಸಂಗತಿ ಅಂತ ಹೇಳ್ಬೋದ್ರಿ. ಶಾಲೆ ಅಂದ್ರೆ ಏನ್ರಿ? ಇವತ್ತ ಎಲ್ಲ ನೀವು ಚಿಕ್ಕ ಮಕ್ಕಳು ಹುಡುಗರು, ನಾಳೆ ಒಂದು IAS, KAS ಕಲಿತದಿಂದ ಉನ್ನತ ಮಟ್ಟದ ನೀವು ಒಂದು ಉನ್ನತ ಹುದ್ದೆಯನ್ನು ಅಲಂಕರಿಸುವಂತ ಒಂದು ಇದು ವಿದ್ಯಾಮಂದಿರ, ಇದು ಒಂದು ದೇವಸ್ಥಾನ ಅಂತ ನಾವು ತಿಳ್ಕೊಬೋದು. ಆ ದೇವಸ್ಥಾನದಾಗ ನೀವು ಯಾವ ರೀತಿ ಶಿಕ್ಷಣ ಕಲಿತು ಯಾವ ರೀತಿ ಮುಂದೆ ಸ್ಥಾನ ಪಡ್ಕೋತಿಲ್ಲ, ಅದಕ್ಕೆ ನಿಮ್ಮ ದೇವರ ವರ ಕೊಟ್ಟು ಕೊಡ್ತಾನೋ. ಒಳ್ಳೆ ರೀತಿಯಿಂದ ಶಿಕ್ಷಣ ಕಲಿತು, ಅದ್ರ ಜೊತೆ ಸಂಸ್ಕಾರ ಕಲಿತು ಒಳ್ಳೆಯವರ ಆದ್ರಂದ್ರ ನಿಮ್ಗ ಒಳ್ಳೆ ಸ್ಥಾನಮಾನ ಸಿಗ್ತಾವು. ಅದಕ್ಕೆ ಧರ್ಮಸ್ಥಳ ಸಂಘ ಏನಪ್ಪಾ ಅಂದ್ರೆ ಒಂದ ಜನರನ್ನ, ಬಡವರನ್ನ, ದೀನ ದಲಿತರನ್ನ ಉದ್ಧಾರ ಮಾಡುವಂತ ಒಂದು ಸಂಸ್ಥೆ ಅದ. ಅದಕ್ಕೆ ಇದರ ಈ ದುಡ್ಡು ಏನೈತಿ ದುರುಪಯೋಗ ಆಗದೆ ಸದುಪಯೋಗ ಪಡಿಸ್ಕೊಂಡು ಇದರ ಎಲ್ಲರೂ ಉಪಯೋಗ ತಗೋಬೇಕು. ಅದ ಒಂದು ಗಾದೆ ಮಾತೈತ್ರಿ, ಧರ್ಮಸ್ಥಳ ಸಂಘ ಮಾಡುವುದೊಂದು ಮುಟ್ಟಲಾರ್ದೊಂದು ಅದು ಬಿಡ ಇಲ್ಲ ಅಂತ ಒಂದು ಏನೋ ಗಾದೆ ಐತ್ರಿ. ಅದಕ್ಕೆ ಅವ್ರ ಎಲ್ಲಾ ರೀತಿಯಿಂದ ಒಂದು ಸಮಾಜಕ್ಕಾಗಿ ಒಂದು ಏನೋ ಒಂದು ಬಡಬಗರಿಗಾಗಲಿ ಎಲ್ಲರಿಗೂ ಒಳ್ಳೆ ರೀತಿಯಿಂದ ಸಹಾಯ ಸಹಕಾರ ನೀಡುವಂತ ಒಂದು ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಮಾಡ್ತೀವಿ. ಅವ್ರಿಗೆಲ್ಲರಿಗೂ ನಾವೊಂದು ಸಂಸ್ಥೆಗಾಗಲಿ ಅಲ್ಲಿ ಕೆಲಸ ಮಾಡುತ್ತಿರುವಂತ ಎಲ್ಲ ಕಾರ್ಯಕರ್ತರಿಗೆ ಅವ್ರಿಗೆಲ್ಲರಿಗೂ ನಾವು ಚಪ್ಪಾಳೆ ಮುಖಾಂತರ ಧನ್ಯವಾದ ಸಲ್ಲಿಸಿ ನನ್ನ ಮಾತುಗಳಿಗೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ಸರ್ಗಳು ಹಾಗೂ ಎಲ್ಲ ಶಿಕ್ಷಕರ ಅವರೆಲ್ಲರಿಗೂ ಧನ್ಯವಾದಗಳು.